ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕರ್ನಾಟಕದಲ್ಲಿ ಕಲಾ ವಿಭಾಗದಲ್ಲಿ ಡಾಕ್ಟರೇಟ್ ಪಡೆದ ಮೊದಲಿಗರು ಯಾರು ಗೊತ್ತಾ? ಅವರು ಈ ಪ್ರಖ್ಯಾತ ಕ್ರಿಕೆಟಿಗನ ತಾಯಿ. ಕರ್ನಾಟಕ ರಾಜ್ಯದಲ್ಲಿ ಕಲಾ ವಿಭಾಗದಲ್ಲಿ ಡಾಕ್ಟರೇಟ್ ಪಡೆದಂತಹ ಮೊದಲ ಕನ್ನಡಿಗರು ಈ ಲೆಜೆಂಡರಿ ಕ್ರಿಕೆಟರ್ನ ತಾಯಿ ವಿಶ್ವನಾಥ್ ಹರಿದಾಸ್, ಗ್ವಾಲಿಯರ್ನಲ್ಲಿ ವಿಕ್ಟೋರಿಯಾ ಕಾಲೇಜಿನಲ್ಲಿ ಸ್ಯಾನ್ಸ್ಕ್ರಿಟ್ ಲೆಕ್ಚರರ್. ಇವರ ಐದನೇ ಮಗ ಶರತ್, ಇವರ ಹೆಂಡತಿ ಪುಷ್ಪ. ಪುಷ್ಪಾರವರ ತಂದೆ ಕೂಡ ಗ್ವಾಲಿಯರ್ನಲ್ಲಿ ಡಾಕ್ಟರ್. ಬಹಳ ಸಂಪ್ರದಾಯಸ್ಥ ಮರಾಠಿ ಕುಟುಂಬ. ಮದುವೆಯಾದ ನಂತರ ಶರತ್ ಹಾಗೂ ಪುಷ್ಪಾರವರು ಬೆಂಗಳೂರಿಗೆ ಬರ್ತಾರೆ. ಪುಷ್ಪಾರವರು ಚಿಕ್ಕಂದಿನಿಂದಲೇ ಮಲ್ಟಿಟಾಸ್ಕಿಂಗ್ಗೆ ಫೇಮಸ್. ಮುಂಜಾನೆ J J School of Arts, ಮಧ್ಯಾಹ್ನ ಕಮಲರಾಜ ಕಾಲೇಜ್, ಪುನಃ ಸಂಜೆ ಆರ್ಟ್ಸ್ ಕಾಲೇಜ್, ಹೀಗೆ ಏಕಕಾಲಕ್ಕೆ ಎರಡೆರಡು ಡಿಗ್ರಿಗಳನ್ನು ಪಡೆದುಕೊಂಡರು. ಮದುವೆಯಾಗಿ ಬೆಂಗಳೂರಿಗೆ ಬಂದ ನಂತರ ಇವರಿಗೆ ಕೆಲಸ ಸಿಗೋದೇ ಕಷ್ಟ ಆಗ್ತದೆ. ಕೊನೆಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸವಿಯಲ್ಲಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಎರಡು ಸಾವಿರದ ಒಂದನೇ ಇಸವಿಯವರೆಗೆ ಇಲ್ಲಿ ಕೆಲಸ ಮಾಡ್ತಾರೆ, ಸತತವಾಗಿ ಮೂವತ್ತ ಮೂರು ವರ್ಷಗಳ ಕಾಲ. ಜೊತೆ ಜೊತೆಗೆ ಇವರ ಹವ್ಯಾಸವನ್ನು ಕೂಡ ಮುಂದುವರಿಸ್ತಾರೆ. ಇವರ ವರ್ಣಚಿತ್ರಗಳನ್ನು Taj Arts Gallery, Jehangir Arts Gallery ಇಲ್ಲೆಲ್ಲ ಪ್ರದರ್ಶಿಸಿದ್ದು ಮಾತ್ರ ಅಲ್ಲದೆ, ಇವರ ಪ್ರತಿಭೆಯನ್ನು ಗಮನಿಸಿ ಚಿತ್ರಕಲಾ ಪರಿಷತ್ನ ವ್ಯವಸ್ಥಾಪಕ ಮಂಡಳಿಯಲ್ಲಿ ಕೂಡ ಇವರನ್ನು ಸೇರಿಸಿಕೊಳ್ತಾರೆ. ಟೀಚಿಂಗ್ನ ಜೊತೆಗೆ ಜೊತೆ ಜೊತೆಗೆ ನಿಕೋಲಸ್ ರೋರಾಚ್ ಹಾಗೂ ಅವರ ಹಿಮಾಲಯನ್ ಪೇಂಟಿಂಗ್ಸ್ ಬಗ್ಗೆ ಅಧ್ಯಯನ ಮಾಡಿ ಇದೇ ವಿಭಾಗದಲ್ಲಿ ಡಾಕ್ಟರೇಟ್ ಕೂಡ ಪಡೆದುಕೊಳ್ತಾರೆ. ಈ ಸಂಶೋಧನೆಯ ಸಮಯದಲ್ಲಿ ಏಳು ವರ್ಷಗಳ ಕಾಲ ಸತತವಾಗಿ ಭಾರತದ ಎಲ್ಲ ಕಲಾ ಪ್ರದರ್ಶನಗಳಿಗೆ ಭೇಟಿ ನೀಡಿ ಇವರು ಬರೆದಂತಹ ಗ್ರಂಥಕ್ಕೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಗೌರವ ಡಾಕ್ಟರೇಟನ್ನು ಕೊಡುತ್ತದೆ ಸಾವಿರದ ಒಂಬೈನೂರ ತೊಂಬ. ಕರ್ನಾಟಕದಲ್ಲಿ ಕಲಾ ವಿಭಾಗದಲ್ಲಿ ಡಾಕ್ಟರೇಟ್ ಪಡೆದಂತಹ ಮೊದಲಿಗರು ಇವರೇ.
ಆ ದಿನ ತಾಯಿ ಡಾಕ್ಟರೇಟ್ ಪಡೆಯುತ್ತಿರುವುದನ್ನು ನೋಡಿದ ಮಗ ಖುಷಿಯಿಂದ ಫೋಟೋ ಕ್ಲಿಕ್ ಮಾಡ್ತಾ ಇದ್ದುದನ್ನು ನೋಡಿದಂತಹ ಆ ಸಮಾರಂಭದ ಯಾರೂ ಆ ದೃಶ್ಯವನ್ನು ಮರೆತಿರಲಿಲ್ಲ. ಡಾಕ್ಟರೇಟ್ ಪಡೆಯುತ್ತಿದ್ದಂತಹ ತಾಯಿ ಮತ್ಯಾರೂ ಅಲ್ಲ, ಪುಷ್ಪಾ ದ್ರಾವಿಡ್, ಡಾಕ್ಟರ್ ಪುಷ್ಪಾ ದ್ರಾವಿಡ್. ತಂದೆ ಶರದ್ ದ್ರಾವಿಡ್. ಇವರ ಮಗ ಭಾರತದ ಲೆಜೆಂಡರಿ ಕ್ರಿಕೆಟ್ ಪ್ಲೇಯರ್ RahulDravid. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ನೀಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.